ಬೆಳಗಿನ ಶುಭೋದಯಗಳು. ಗ್ರಾಮದ ಅರ್ಥ ಮತ್ತು ಲಕ್ಷಣಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಗ್ರಾಮೀಣ ಸಮುದಾಯ ಅರ್ಥ ಮತ್ತು ಲಕ್ಷಣಗಳು. ಗ್ರಾಮಗಳು ಭಾರತೀಯ ಸಮಾಜದ ಆಧಾರ ಸ್ತಂಭಗಳಲ್ಲೊಂದಾಗಿದೆ. ಗ್ರಾಮವನ್ನು ಸುಮಾರು ಐದು ಸಾವಿರ ಅಥವಾ ಅದಕ್ಕಿಂತ ಕಡಿಮೆ ಜನಸಂಖ್ಯೆ ಇದ್ದು, ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದ ಚಟುವಟಿಕೆಗಳ ಮೇಲೆ ಅವಲಂಬಿತವಾಗಿರುವ ಶಾಶ್ವತವಾದ ಒಂದು ಭೌಗೋಳಿಕ ಕ್ಷೇತ್ರದ ಕ್ಷೇತ್ರದಲ್ಲಿ ವಾಸವಾಗಿದ್ದು ಮತ್ತು ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳಲ್ಲಿ ನಿರತವಾಗಿರುವ ಸಮೂಹವೆಂದು ವ್ಯಾಖ್ಯಾನಿಸಬಹುದು. ಭಾರತೀಯ ಗ್ರಾಮಗಳ ಲಕ್ಷಣಗಳು. ಚಿಕ್ಕ ಗಾತ್ರ. ಭಾರತೀಯ ಗ್ರಾಮಗಳು ವಿಸ್ತೀರ್ಣ ಮತ್ತು ಜನಸಂಖ್ಯೆಯ ಗಾತ್ರ ಮತ್ತು ಜನಸಾಂದ್ರತೆ ಕಡಿಮೆ ಇದೆ. ಪ್ರಾಥಮಿಕ ಸಂಬಂಧ. ಭಾರತೀಯ ಗ್ರಾಮಗಳಲ್ಲಿ ಮುಖಾಮುಖಿ ಸಂಬಂಧಗಳನ್ನು ಕಾಣುತ್ತೇವೆ. ಸಾಮಾಜಿಕ ಸಂ ಸಾಮೈಕ್ಯತೆ. ಗ್ರಾಮವು ಭಾಷೆ, ನಂಬಿಕೆ, ನೈತಿಕ ನಿಯಮ ಮತ್ತು ವರ್ತನಾ ಮಾದರಿಯಲ್ಲಿ ಹೆಚ್ಚು ಏಕರೂಪತೆಯನ್ನು ಹೊಂದಿದೆ. ಗ್ರಾಮಸ್ಥರಲ್ಲಿ ಪರಸ್ಪರ ಹೊಂದಾಣಿಕೆಯಿಂದಿರುವುದರಿಂದಲೇ ವೃತ್ತಿಗಳಲ್ಲಿ ಪರಸ್ಪರ ಸಹಭಾಗಿತ್ವವನ್ನು ಕಾಣುತ್ತೇವೆ ಮತ್ತು ಅವರಲ್ಲಿ ಸಾಮಾನ್ಯ ಆಸಕ್ತಿ ಕಂಡುಬರುತ್ತದೆ. ಅನೌಪಚಾರಿಕ ಸಾಮಾಜಿಕ ನಿಯಂತ್ರಣ. ವ್ಯಕ್ತಿಗತ ವರ್ತನೆಯು ಕುಟುಂಬ, ಪರಂಪರೆ, ಸಂಪ್ರದಾಯ, ಧರ್ಮ ಮುಂತಾದವುಗಳಿಂದ ನಿಯಂತ್ರಣಕ್ಕೊಳಪಟ್ಟಿದೆ. ಕೃಷಿ ಮತ್ತು ಕೃಷಿ ಸಂಬಂಧಿತ ವೃತ್ತಿಗಳು. ಭಾರತವು ಕೃಷಿ ಪ್ರಧಾನ ರಾಷ್ಟ್ರವಾಗಿದೆ. ಗ್ರಾಮಸ್ಥರು ಕೃಷಿ ಮತ್ತು ಕೃಷಿ ಸಂಬಂಧಿತ ಚಟುವಟಿಕೆಗಳಲ್ಲಿ ನಿರತರಾಗಿದ್ದಾರೆ. ಕೃಷಿಯೇ ಅವರ ಜೀವನಾಧಾರ. ಇಲ್ಲಿ ಕೃಷಿಯೊಡನೆ ಪಶುಪಾಲನೆ, ಪುಷ್ಪ ಕೃಷಿ ಕೃಷಿ ಮೀನುಗಾರಿಕೆ, ಗಣಿಗಾರಿಕೆ ಮತ್ತು ಜೇನುಗಾರಿಕೆ ಹಾಗೂ ಗುಡಿ ಕೈಗಾರಿಕೆ ಮುಂತಾದ ಚಟುವಟಿಕೆಗಳನ್ನು ಕಾಣುತ್ತೇವೆ. ನೆರೆಹೊರೆ ಮತ್ತು ಸರಳ ಜೀವನ. ಗ್ರಾಮೀಣ ಜನರ ಸಾಮಾಜಿಕ ಜೀವನದಲ್ಲಿ ನೆರೆಹೊರೆ ಸಂಬಂಧವು ಪ್ರಮುಖ ಪಾತ್ರ ವಹಿಸುತ್ತದೆ. ಗ್ರಾಮಗಳಲ್ಲಿ ಸರಳ ಜೀವನ ಶೈಲಿ ಮತ್ತು ನೆರೆಹೊರೆಯ ಮೇಲೆ ಪರಸ್ಪರ ಅಂತರ್ ಅವಲಂಬನೆಯನ್ನು ಕಾಣುತ್ತೇವೆ ಕಾಣಬಹುದು. ಗ್ರಾಮ ಸ್ವಾಯತ್ತತೆ. ಪ್ರತಿಯೊಂದು ಗ್ರಾಮವು ಸಾಪೇಕ್ಷವಾಗಿ ಸ್ವಯಂಪೂರ್ಣ ಮತ್ತು ಸ್ವತಂತ್ರವಾಗಿದೆ. ಅದಕ್ಕಾಗಿಯೇ ಚಾರ್ಲ್ಸ್ ಮೆಟಕಾಫ್ ಎಂಬ ಬ್ರಿಟಿಷ್ ಅಧಿಕಾರಿ ಭಾರತೀಯ ಗ್ರಾಮಗಳನ್ನು ಪುಟ್ಟ ಗಣರಾಜ್ಯಗಳ ಎಂದು ಕರೆದಿದ್ದಾರೆ. ಇತ್ತೀಚಿನ ಅಧ್ಯಯನಗಳು ಈ ಅಭಿಪ್ರಾಯವನ್ನು ಅಲ್ ಅಭಿಪ್ರಾಯವನ್ನು ಮತ್ತು ಭಾರತೀಯ ಗ್ರಾಮಗಳು ಹಾಗೂ ಸ್ವಯಂಪೂರ್ಣ ಗಣರಾಜ್ಯಗಳಲ್ಲಾಗಿಲ್ಲ ಗಣರಾಜ್ಯಗಳಾಗಿಲ್ಲ ಎಂದು ದೃಢಪಟ್ಟಿದೆ.
ಹಾಂ.
ಏನಾದ್ರು ಪ್ರಶ್ನೆ?
ಗ್ರಾಮ ಎಂದರೇನು?
ಕೃಷಿ ಪ್ರಧಾನ ಉದ್ಯೋಗ ಅವಲಂಬಿಸಿರುವ ಐದು ಸಾವಿರಕ್ಕಿಂತ ಕಡಿಮೆ ಜನಸಂಖ್ಯೆಯನ್ನು ಹೊಂದಿರುವ ಚಿಕ್ಕ ಜನರ ಗುಂಪನ್ನು ಗ್ರಾಮ ಎನ್ನುವರು.
ಗ್ರಾಮಗಳನ್ನು ಪುಟ್ಟ ಗಣರಾಜ್ಯ ಎಂದು ಕರೆದವರು ಯಾರು?
ಚಾರ್ಲ್ಸ್ ಮೆಟ್ಕಾಫ್. ಇಷ್ಟನ್ನು ಹೇಳಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದ.
ಗ್ರಾಮದ ಅರ್ಥ ಮತ್ತು ಲಕ್ಷಣಗಳನ್ನು ಹೇಳ್ತಿದ್ದೇನೆ. ಗ್ರಾಮಗಳು ಭಾರತೀಯ ಸಮಾಜದ ಆಧಾರ ಸ್ತಂಭ ಸ್ತಂಭಗಳಾದಾಗಿದೆ. ಗ್ರಾಮ ಗ್ರಾಮವನ್ನು ಸಂ ಗ್ರಾಮಗಳು ಭಾರತೀಯ ಸಮಾಜದ ಆಧಾರದ ಸ್ತಂಭಗಳಲ್ಲೊಂದಾಗಿರುವುದು. ಗ್ರಾಮಗಳು ಸುಮಾರು ಐದು ಸಾವಿರ ಅಥವಾ ಅದಕ್ಕಿಂತ ಕಡಿಮೆ ಸಂಖ್ಯೆ ಸಂಖ್ಯೆಯಿದ್ದು, ಕೃಷಿ ಮತ್ತು ಅದಕ್ಕೆ ಸಂಬಂಧಿಸಿದಂತೆ ಚಟುವಟಿಕೆಗಳ ಮೇಲೆ ಅವಲಂಬಿಸಿರುವ ಶಾಶ್ವತವಾಗಿದ್ದು, ಒಂದು ಭೌಗೋಳಿಕ ಕ್ಷೇತ್ರದಲ್ಲಿ ವಾಸವಾಗಿದ್ದು ಮತ್ತು ಸಾಮಾಜಿಕ ಆರ್ಥಿಕ ಚಟುವಟಿಕೆಗಳ ನಿರಂತರವಾಗಿ ಸಮೂಹವೆಂದು ವ್ಯಾಖ್ಯಾನಿಸಬಹುದು. ಭಾರತೀಯ ಗ್ರ ಗಾ ಗ್ರಾಮಗಳನ್ನು ಲಕ್ಷಣಗಳು: ಚಿಕ್ಕ ಗಾತ್ರ. ಭಾರತೀಯ ಗ್ರಾಮಗಳು ವಿ ವಿಸ್ತರಣೆ ಮತ್ತು ಸಂಖ್ಯೆಯ ಗಾತ್ರ ಮತ್ತು ಜನಸಾಂದ್ರತೆ ಕಡಿಮೆಯಾಗುತ್ತದೆ. ಪ್ರಾಥಮಿಕ ಸ್ತಂಭದ್ದು ಭಾರತೀಯ ಗ್ರಾಮಗಳಲ್ಲಿ ಮುಖ್ಯ ಮುಖಾಮುಖಿ ಸಂಬಂಧಗಳನ್ನು ಕಾಣುತ್ತೇವೆ. ಸಾಮಾಜಿಕ ಸಂಸ್.
S B P U college, Basavapatna. ನನ್ನ ಟಾಪಿಕ್ಕು ಭಾರತೀಯ ಗ್ರಾಮೀಣರ ಸಮಸ್ಯೆಗಳು. ಅದಕ್ಕಿಂತ ಮುಂಚೆ ಮೊದಲು ಮಾರಲ್ ಆಫ್ the story ಅಂತ ಕೇಳೋಣ. ಮೊದಲನೇ ಮಾರಲ್ ಆಫ್ the story, ಒಂದು ಕಾಡಲ್ಲಿ ಜೇನು ಜೇನು ಮರ ಜೇನು ಗೂಡು ಕಟ್ತಿರುತ್ತೆ. ಆಗ ಮಂಗ ಅಲ್ಲಿ ಯಾವಾಗಲೂ ನೋಡ್ತಾ ಇರುತ್ತೆ. ಆ ಜೇನು ಗೂಡು ಕಟ್ಬೇಕಾದ್ರೆ ಮಂಗ ಯಾವಾಗಲೂ ನೋಡ್ಬೇಕಾದ್ರೆ ಒಂದಿನ ಏನಾಗುತ್ತೆ, ಆ ಜೇನು ಜೇನು ಗೂಡನ್ನ ತೆಗಿಯೋಕ್ಕಂತ ಬರ್ತಾರೆ. ಕಳ್ಳರು ಬಂದು ಜೇನು ಗೂಡನ್ನ ಜೇನು ತಕ್ ತಗೊಂಡು ಹೋಗ್ತಾರೆ. ತಗೊಂಡು ಹೋದಾಗ ಅಲ್ಲಿ ಮಂಗ ಕೂತ್ಕೊಂಡು ನಗ್ತಿರುತ್ತೆ. ನೋಡ್ದೆ ನಾನು ಕಷ್ಟಪಟ್ಟು ಕಟ್ಟಿದ್ದೆಲ್ಲ ಹೆಂಗೆ ಜನಗಳು ತಗೊಂಡು ಹೋಗ್ತಾರೆ ಅಂತ ಹೇಳುತ್ತೆ. ಆಗ ಜೇನೊಂದು ಅದ್ಭುತವಾದ ಮಾತು ಹೇಳುತ್ತೆ, ನಾನು ಕಲ್ತಿರೋ ವಿದ್ಯೆನ ನನಗೆ ಕೊಟ್ಟಿರೋ ದೇವ್ರ ಶಕ್ತಿನ ನಾನು ಯಾರಿಂದನೂ ಕಿತ್ಕೊಳ್ಳೋಕ್ಕಾಗಲ್ಲ. ನಾನು ಕಟ್ಟಿರೋ ಜೇನು ಮಾತ್ರ ತಗೊಂಡೋಗ್ಬೋದು. ನನ್ನಲ್ಲಿರ್ತಕ್ಕಂಥ ಒಳ್ಳೆಯ ಗುಣನಾಗಲಿ ಒಳ್ಳೆಯ ಇನ್ಸ್ಪಿರೇಷನ್ ಶಕ್ತಿಗಳಾಗಲಿ ಯಾರೂ ಕಿತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳಿತು. ಇದೆ ಭಾರತೀಯ ಗ್ರಾಮೀಣಗಳ ಸಮಸ್ಯೆಗಳು. ಭಾರತೀಯ ಗ್ರಾಮೀಣ ಸಮಸ್ಯೆಗಳು ಗ್ರಾಮದಿಂದ ಗ್ರಾಮಕ್ಕೆ, ಪ್ರದೇಶದಿಂದ ಪ್ರದೇಶಕ್ಕೆ ವಿಭಿನ್ನವಾಗಿ, ಆದರೂ ಸಾಮಾನ್ಯವಾಗಿ ನಾವು ಗ್ರಾಮಗಳ ಸಮಸ್ಯೆಯನ್ನು ಸಾಮಾಜಿಕ, ಆರ್ಥಿಕ ಮತ್ತು ಕೃಷಿ ಸಮಸ್ಯೆಗಳೊಂದಿಗೆ ವರ್ಗೀಕರಿಸಬಹುದು. ಸಾಮಾಜಿಕ ಸಮಸ್ಯೆಗಳು: ಅಕ್ಷ ಅನಕ್ಷರತೆ.
ಅನಕ್ಷರತೆ ಭಾರತೀಯ ಗ್ರಾಮೀಣ ಅನಕ್ಷರತೆಯಲ್ಲಿ ಒಂದು ಪ್ರಮುಖ ಸಾಮಾಜಿಕ ಸಮಸ್ಯೆಗಳಾಗಿದೆ. ಶೈಕ್ಷಣಿಕ ವ್ಯವಸ್ಥೆಗಳು ಕೊರತೆ ಮತ್ತು ಗುಣಮಟ್ಟವಿಲ್ಲ. ಶಿಕ್ಷಣ ಉದ್ಯಮದಲ್ಲಿ ಶಾಲೆ ಬಿಟ್ಟುಕೊಡುವವರು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಾಗಿದೆ. ಬಹುತೇಕ ಶಿಕ್ಷಣ ಸಂಸ್ಥೆಗಳು ಸಮರ್ಪಕ ಸಮರ್ಪಕ ಕಟ ಕಟಕ ಕಡಕ ಗ್ರಂಥಗಳು ಮತ್ತು ಪರ ಪರದೇಶನ ಕೊಠಡಿ, ಆಟದ ಆಟದ ಮೈದಾನ ಮುಂತಾದ ಮೂಲಭೂತ ಸೌಕರ್ಯಗಳಿಂದ ಶೈಕ್ಷಣಿಕ ಗ್ರಾಮ ಮತ್ತು ನಗ ನಗರಗಳ ಪ್ರದೇಶದಲ್ಲಿ ಅಸಮಾನತೆಯನ್ನು ಕಾಣಬಹುದು. ಅಲ್ಲದೆ ಬಹು ಮೂಲಭೂತ ಸ ಮೂಲಭೂತ ಸೌಲಭ್ಯಗಳಾದ ಕುಡಿಯುವ ನೀರು, ನೈರ್ಮಲ್ಯ, ಸಾಗರಿಕೆ ಮತ್ತು ಸಂಪರ್ಕ ಸಮೂಹಗಳಿ ಸಮೂಹ ಸೌಲಭ್ಯಗಳು ಸೌಲಭ್ಯಗಳು ನಿರೀಕ್ಷಿತ ಮಟ್ಟದಲ್ಲಿ ಇಲ್ಲ. ಗ್ರಾಮೀಣ ಬಡತನ ಜನಾಂಗಿ ಜ ಜನಾಂಗಿಕ ಬ್ಯಾಂಕ್ ಸಾವಿರದ ಒಂಬೈನೂರ ಅರವತ್ತರಲ್ಲಿ ರಾಜಸ್ಥಾನಿನ ಏಳು ಜಿಲ್ಲೆಗಳಲ್ಲಿ ನಡೆಸಲಾದ ಶ್ರೀ ಕ್ಷೇತ್ರ ಧಾನ್ಯಗಳಾದ ಗ್ರಾಮೀಣ ಸ ಕ್ಷೇತ್ರಗಳಲ್ಲಿ ಬಡತನಕ್ಕೆ ಕಾರಣವಾಗ ಕಾರಣಗಳನ್ನು ಈ ಕೆಳಗಿನಂತೆ ಗುರುತಿಸಲಾಗಿವೆ. ಅವುಗಳೆಂದರೆ, ಮೊದಲನೇದು ಬಡತನ ನಿರ್ಮೂಲನಾ ಕ್ಯ ಕಾರ್ಯ ಕ್ರಮಗಳು ಅಪರಿಷ್ಕೃತ ನಿ ಅನು ಅನುಷ್ಠಾನ. ಎರಡನೇ ಪಾಯಿಂಟ್, ಕೃಷಿ ಇತರ ವೃತ್ತಿಯಲ್ಲಿ ಸೀಮಿತ ಜನರು ಪಾಲ್ಗೊಳ್ಳುತ್ತಿದ್ದರು. ಮೂರನೇ ಪಾಯಿಂಟ್, ನೀರಾವರಿ ಸೌಲಭ್ಯಗಳು ಲಭ್ಯವಂತೆ ಮತ್ತು ಕಡಿಮೆ ಮಳೆ ಸುರಿಯುತ್ತದೆ. ನಾಲ್ಕನೇ ಪಾಯಿಂಟ್, ಅಪರ ಅಪರಪರಿತಕ ವ್ಯವಸ್ಥೆಯಿಂದ ಮೇಲೆ ಅವಲಂಬನೆ ಮತ್ತು ಸಂಪರ್ಕ, ಆಧುನಿಕ ಕೌಶಲ್ಯಗಳು ಕೊರತೆ. ಐದನೇ ಪಾಯಿಂಟ್, ಕೃಷಿ ಮತ್ತು ವಿದ್ಯುತ್ತಿಯ ವಿದ್ಯುತ್ ಶಕ್ತಿಯ ಲಭ್ಯತೆ. ಆರನೇ ಪಾಯಿಂಟ್, ಗುಣಮಟ್ಟದಲ್ಲಿಂತ ಜಾನುವಾರುಗಳು ಸಹ ಸಾಗಾಣಿಕೆ. ಏಳನೇ ಪಾಯಿಂಟ್, ಅಪೂರ್ಣ ಮತ್ತು ಶೋಯಿಕ ಸಹ ಸಹಾಯ ಸಾಲದ ಮಾರುಕಟ್ಟೆ, ಸಾಮೂಹಿಕ ಸೌಲಭ್ಯಗಳು ಮತ್ತು ಮಾರುಕಟ್ಟೆಗಳು, ಸಾಲಬಾಧೆ ಬಾಧೆ ಕೊರತೆ, ಮಾರುಕಟ್ಟೆಯಲ್ಲಿ ಆಗುವ ಶೋಷಣೆ ಮತ್ತು ಸಾಗರಿಕ ಸಂಪರ್ಕ ಕೊರತೆ. ಎಂಟನೇ ಪಾಯಿಂಟ್, ಗುಣಮಟ್ಟದ ಶಿಕ್ಷಣ ಕೊರತೆ. ಒಂಬತ್ತನೇ ಪಾಯಿಂಟ್, ಸಮುದಾಯ ನಾಯಕತ್ವದ ಕೊರತೆ. ಹತ್ತನೇ ಪಾಯಿಂಟ್, ಅಭಿವೃದ್ಧಿ ಚಟುವಟಿಕೆಯಲ್ಲಿ ಮಹಿಳಾ ಸಹಕಾರದ ಕೊರತೆ ಮತ್ತು ಯೋಜನೆ ಕಾರ್ಯಕ್ರಮಗಳಲ್ಲಿ ಮೂರ ಅವರ ಮಹಿಳೆಯರ ಬಗ್ಗೆ ತಾರತಮ್ಯ ದೃಷ್ಟಿ. ಹನ್ನೊಂದನೇ ಪಾಯಿಂಟ್, ಇತರ ಜಾತಿ ಸಂಘರ್ಷಗಳು ಮತ್ತು ಪ್ರತಿಸ್ಪರ್ಧಿಗಳು. ಹನ್ನೆರಡನೇ ಪಾಯಿಂಟ್, ವಿವಾಹ, ತಿಥಿ, ಮುಂಚಿ ಹಬ್ಬ ಹರಿದಿನ ಮುಂತಾದ ಅನನುಪಾತ ಕಾರ್ಯಗಳಿಗೆ ದುರಂತ ವೆಚ್ಚ ಮಾಡುವುದು. ಆರೋಗ್ಯ ಸಮಸ್ಯೆಗಳು. ಭಾರತದಲ್ಲಿ ಶೇಕಡ ಎಪ್ಪತ್ನಾಲ್ಕರಷ್ಟು ವೈದ್ಯರು ನಗರ ಪ್ರದೇಶಗಳಿಗೆ ಕಂಡುಬರುತ್ತಾರೆ. ಶೇಕಡ ಎಪ್ಪತ್ತು ಭಾರತೀಯ ಗ್ರಾಮಗಳಲ್ಲಿ ವಾಸಿಸುತ್ತಿರುವ ಗ್ರಾಮೀಣ ಪ್ರದೇಶಗಳಲ್ಲಿ ಕೌಶಲ್ಯತೆಯ ವೈದ್ಯರ ಜೊತೆಗೆ ಕೊರತೆ. ಹಳೆಯ ಕೇರಳದಲ್ಲಿ ಅಲ್ಲಿ ಅಲ್ಲಿ ಫಲವತ್ತತೆ, ಜನನ ದರ ಮತ್ತು ಮರಣ ದರ, ಶಿಶು ಮರಣ ದರ ಮತ್ತು ತಾಯಿ ಮರಣ ದರ ಸಹ ಹೆಚ್ಚುತ್ತೆ. ಪೌಷ್ಟಿಕತೆ ಮತ್ತು ಸಾಮೂಹಿಕ ರೋಗಗಳಿ ಸಾಮೂಹಿಕ ರೋಗಗಳಿಂದ ಕಾಲರಾ, ಮಲೇರಿಯಾ, ಡೆಂಗ್ಯೂ ಮುಂತಾದ ಅಂಟು ರೋಗಗಳು ಸಾಮಾನ್ಯ. ಗ್ರಾಮೀಣಗಳಲ್ಲಿ ಅಲೆಮಾರಿಯಂತೆ ಮದ್ಯಪಾನ ಮತ್ತು ತಂಬಾಕಿನ ಉನ್ನತ ಉತ್ಪನ್ನಗಳ ಸೇವೆಯಿಂದ ಇನ್ನು ಮತ್ತಷ್ಟು ರೋಗಗಳನ್ನು ಅಳವಡಿಸಿ ಹರಡಿಕೊಳ್ಳುತ್ತದೆ. ರಸಗೊಬ್ಬರ ಮತ್ತು ರಾಸಾಯನಿಕ ವಸ್ತುಗಳು ಬಳಕೆಗಳಿಂದ ಭೂಮಿ ಅನು ಪ್ರ ಪ್ರಭಾವಿತವಾಗುತ್ತ ಜೊತೆಗೆ ರೈತರು ಮತ್ತು ಗ್ರಾಮೀಣ ಜನತೆಯ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಇತ್ತೀಚಿನಂತೆ ದಂತ ಗ್ರಾಮೀಣ ಪ್ರದೇಶಗಳಲ್ಲಿ ಎಲೋಡಿಯಸ್ನ ಎಂಬ ಕೀಟ ನಾಶಕಗಳಂತ ಜನರ ಆರೋಗ್ಯವನ್ನು ಹೆಚ್ಚು ಹಾಳು ಮಾಡುತ್ತಿದೆ. ದಕ್ಷಿಣ ಕರ್ನಾಟಕ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಸುಮಾರು ಐದು ಸಾವಿರ ಜನ ಎಡೋಸ್ಟೋನಿಂದ ರೋಗ ಪೀಡಿತರಾಗಿದ್ದಾರೆ. ಆರ್ಥಿಕ ಮತ್ತು ಕೃಷಿಕ ಸಮಸ್ಯೆಗಳು, ಸ ಅಸಮಾನತೆಯ ಹೆಚ್ಚಳ. ಪ್ರಮುಖ ಆರ್ಥಿಕ ಮತ್ತು ಕೃಷಿ ಸಮಸ್ಯೆಗಳು ಈ ಕೆಳಕಂಡಂತೆ ಪಟ್ಟಿ ಮಾಡುವುದಬಹುದು. ಸಮಕಾಲೀನ ಭಾರತದ ಆರ್ಥಿಕ ಬೆಳವಣಿಗೆಯು ಪ್ರದೇಶ ಪ್ರದೇಶ ಮತ್ತು ವರ್ಗದ ವರ್ಗದ ಅಸಮಾನತೆಯನ್ನು ಹೆಚ್ಚಿಸಿದ ನೊಬೆಲ್ ಪ್ರಶಸ್ತಿ ವಿಜೇತ ವಿಜೇತ ಅರ್ಥಶಾಸ್ತ್ರಜ್ಞ ಅಮು ಅಮರ್ತ್ಯ ಸೇನ್ ಹೇಳುತ್ತದೆ. ಭಾರತೀಯ ಅಸಮಾನತೆಗಳು ಹೀಗೆ ಮುಂದುವರಿದರೆ ಅರ್ಧ ಭಾರತವು ಕ್ಯಾಂಪೋಲಿನಿಯಾಗುತ್ತದೆ ಮತ್ತು ಇನ್ನುಳಿದ ಭಾಗಗಳು ಆಫ್ರಿಕಾ, ಉತ್ತರಾಖಂಡ, ಸಹಾರಾ ಮರುಭೂಮಿ ಮರುಭೂಮಿಯಾಗಿದೆ. ಅಸ್ತಿತ್ವದಲ್ಲಿರುವ ದೇಶ ಸಂಪತ್ತು ಮತ್ತು ಕನಿಷ್ಠ ಅತ್ಯುತ್ತಮ ತಂತ್ರಜ್ಞಾನದ ಸೌಲಭ್ಯಗಳಿಂದ ಜೊತೆಗೆ ಮನುಷ್ಯತ್ವವನ್ನು ಕೊರತೆ ಇದೆ ಇದರಿಂದಾಗಿದೆ. ಅನಂತರ ತಾರತಮ್ಯ ನೀತಿಗಳು. ರಾಷ್ಟ್ರೀಯ ರಾಜ್ಯದ ಕೃಷಿ ನೀತಿಗಳಿಂದ ರೈತರು ಪ್ರತಿಕೂಲವಾದ ಸ್ಥಿತಿಗೆ ತಲುಪಿದ್ದಾರೆ ಎಂಬ ಭಾವನೆ ರೈತ ಮೂಲಕ ಬಂದಿದೆ. ಕೃಷಿ ಕೃಷಿ ವಿಶ್ಲೇಷಕವಾಗಿದ್ದರು ಇದನ್ನು ಸಾಕಷ್ಟು ಗುರುತಿಸಿದ್ದರು. ಆದರೆ ರಾಜ್ಯವು ರೈತ ಸಮೂಹದ ವಿರುದ್ಧ ತಾರತಮ್ಯ ನೀತಿಯನ್ನು ಅನುಸರಿಸಿದರೆ. ಕಾರ್ಯನೀತಿಗಳು ರೈತರ ಮತ್ತು ಕೃಷಿ ಕಾರ್ಮಿಕರ ನಿವ್ವಳ ಆದಾಯದ ನಡುವಿನ ಅಂತರವನ್ನು ಸಾಕಷ್ಟು ಹೆಚ್ಚಿಸಿದ್ದಾರೆ. ಅದಲ್ಲೇ ಅದಲ್ಲೇ ಅಂದಲ್ಲೇ ಕೃಷಿ ಮತ್ತು ಇತರೆ ವೃತ್ತಿಗಳಲ್ಲಿ ನಡುವೆ ಅಪರಿಚಿತರಿಗೆ ಹೆಚ್ಚಾಗುತ್ತದೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ರೈತರ ಸ್ಥಿತಿ ಸಂಗು ಸ್ಥಿತಿ ಉಂಟ ಉಂಟಾಗುತ್ತದೆ. ಉತ್ತಮ ನೀತಿಯ ಕೊರತೆಯಿಂದಾಗಿ ಮತ್ತು ನಂತರ ನಿರಂತರ ಬರಗಾಲದಿಂದಾಗಿ ರೈತರ ಸಂಕಷ್ಟಕ್ಕೆ ಗುರಿಯಾದ್ದರಿಂದ ರೈತರ ಪರಿಸ್ಥಿತಿ ಸಾಧ್ಯವಾಗಲಿಲ್ಲ. ಕಡಿಮೆ ಉತ್ಪಾದನೆಯಿಂದ ರೈತರು ಬೆಳೆ ಬೆಳೆದ ಬೆಳೆಗೆ ಉತ್ತಮ ಬೆಲೆ ದೊರಕುವುದಿಲ್ಲ ಮತ್ತು ಆರ್ಥಿಕ ಸುಧಾರಣೆಗಳು ಕೃಷಿ ಕ್ಷೇತ್ರವನ್ನು ಉಪೇಕ್ಷಿಸಿದೆ. ಕೃಷಿ ಕ್ಷೇತ್ರಕ್ಕೆ ಸದಿ ಸದ್ದಿ ಸಿದ್ಧತೆ ಕ್ಷೇತ್ರ ಕೃಷಿ ಕ್ಷೇತ್ರವು ಅನೇಕ ಬಾರಿ ಮಜೂರಿಗೆ ಒಳಗಾದಂತೆ ಕೃಷಿ, ವಿದ್ಯುಚ್ಛಕ್ತಿ, ನೀರು, ರಸಗೊಬ್ಬರ, ಕೀಟನಾಶಕ ಮತ್ತು ಕನಿಷ್ಠ ಕೂಲಿಗೆ ಬೇಕಾದ ಉತ್ಪನ್ನ ಉತ್ಪನ್ನದ ಅಂಶಗಳ ಬೆಲೆಗಳನ್ನು ರಾಜ್ಯಕ್ಕೆ ನೀತಿಯ ನಿರ್ಬಂಧಿಸಿದರೆ. ಸಾಲ ಮಾರುಕಟ್ಟೆ ರಿಸರ್ವ್ ಬ್ಯಾಂಕ್ನ R E R B I ಸಾಲ ನೀಡಿ ನೀಡಿದೆ ನಿರ್ಧಾರವಾಗಿದೆ. ಸೌಲಭ್ಯವಾಗಿ ಬ್ಯಾಂಕ್ಗಳಿಂದ ಸಾಲ ಪಡೆಯು ಸಾಲ ಪಡೆಯಲಾದಂತೆ ರೈತರು ಅಸಹಾಯಕರಾಗಿದ್ದಾರೆ. ಇದರಿಂದ ಸಾಲಕ್ಕೆ ವೇಲಿ ವೇಣಿದೇವಿಕರಾದರ ಸಂಪರ್ಕಿಸಿದ್ದಾರೆ. ಅಣು ವಾ ಹವಾಗುಣದ ನಿಶ್ಚಿತತೆ, ನೀರಾವರಿ ಸೌಲಭ್ಯ ಅಲಭ್ಯ ಮತ್ತು ರಸಗೊಬ್ಬರ ಹಾಗೂ ಕೀಟನಾಶಕವು ಸಮಸ್ಯೆಗಳನ್ನು ದ್ವಿಗುಣವಾಗಿದೆ. ಬೆಲೆ ನಿಶ್ಚಿತಗಳಲ್ಲಿ ಮತ್ತು ಅಪರಿ ಅಪರಿಗುಣ ಅಪರಿಪರಿಗುಣ ಮಾರುಕಟ್ಟೆ ವ್ಯವಸ್ಥೆಯಿಂದ ರೈತರು ಸಮಸ್ಯೆಗಳು ಎದುರಿಸುತ್ತಿದ್ದಾರೆ. ಜಾತಿಯ ಜಾಗೃತಿಕ ಕಾರಣ ಜಾಗೃತಿಕವು ಕೃಷಿಗಳನ್ನು ವ್ಯಾಪಾರೀಕರಣ ಮತ್ತು ಜೋ ವಾಣಿಜ್ಯ ವಾಣಿಜ್ಯ ಜೋಕರೆಗಳೆಂದು ಕೃಷಿ ಸಮಸ್ಯೆಗಳು ತೀವ್ರವಾಗಿ ಸಹಾಯವಾಗಿದೆ. ವ್ಯವಸ್ಥೆಗೆ ತಲುಪುವ ಖರ್ಚು ಹೆಚ್ಚಳ ಮತ್ತು ಪರಿಸರ ನಾಶ. ತಂತ್ರಜ್ಞಾನ ಗೃಹಾಂತರ ಪ್ರಗತಿಯು ವ್ಯವಸ್ಥೆಯ ಮಾಡಲು ಸ ಹೆಚ್ಚಿನ ಬೆಲೆ ತರಬೇಕಾದದ್ದು. ಮಳೆ ಮಳೆ ದರಿಂದ ಕೃಷಿಗಳಿಂದ ರೈತರು ಯಾವುದೇ ಭರವಸೆ ಇಲ್ಲದೆ ಕಣ್ ಕಂಗಾಲಾಗುತ್ತಿದ್ದರು. ರೈತರು ರೈತರು ನಿರಾಕೃತವಾಗಿ ವ್ಯವಸ್ಥೆಯ ಮಾಡಲು ಹೆಚ್ಚಿನ ಖರ್ಚು ಮಾಡಿ ಬೆಳೆ ಬೇಕಾಗುತ್ತಂತೆ. ಇಲ್ಲದೆ ಕಡಿಮೆ ಇಳುವರಿ ಪಡೆ ಪಡೆಯಬೇಕಾದ ಭೂಮಿಯಲ್ಲಿ ಅಂತರ್ಜಲ ಅಂತರ್ಜಲದ ಪಟ್ಟಿ ಶಿಕ್ಷಣ ಜೀವ ವಿದ್ಯುತ್ತೆಯ ವೈವಿಧ್ಯತೆಯ ನಾಶ ಅಂಚಿಗೆ ಬಂದಿದೆ. ಬೆಳೆಗೆ ತಲುಗಲು ತಲುಪಲು ಹಾನಿಕಾರಕ ರೋಗಗಳು ಮತ್ತು ಕೀಟನಾಶಕಗಳ ನಿಯಂತ್ರಣವನ್ನು ಒಂದು ಸವಾಲಾಗಿ ಸವಾಲಾಗಿ ಪರಿಗಣಿಸಿ ಪರಿಗಣಿಸಿದೆ. ರಾಜ್ಯದ ಕಲ್ಯಾಣ ಕಾರ್ಯಕ್ರಮಗಳು ಉದ್ದೇಶ ಪೂರ್ವಕವಾಗಿ ಹಿಂಪಡೆಸುವಿಕೆ. ಕೃಷಿ ಕಾರ್ಮಿಕರ ಕಲ್ಯಾಣ ಕಾರ್ಯಕ್ರಮಗಳು ಉದ್ದೇಶಪೂರ್ವಕವಾಗಿ ರಾಜ್ಯವು ನಿರ್ದಿಷ್ಟ ನಿರೀಕ್ಷಿಸುವುದರಿಂದ ಕೃಷಿ ಬಿಕ್ಕಟ್ಟು ತಲೆದೋರಿದೆ. ಮೂಲಭೂತ ಸೌಕರ್ಯಗಳು, ನೀರಾವರಿಗಳು ಮತ್ತು ತಾಂತ್ರಿಕ ನೈರ್ಮಲ್ಯಗಳಲ್ಲಿ ಸಾಲ ಸೌಲಭ್ಯ ನೀಡು ನೀಡಲಾದ ಬಂಡವಾಳ ಆಧಾರಿತ ಕೃಷಿ ವರ್ಧಿಸುತ್ತದೆ. ರಾಜ್ಯವು ಕೃಷಿಯ ಬಗ್ಗೆ ನಿರೀಕ್ಷಿತ ಸಹಿಗೆ ಕೃಷಿ ಉತ್ಪನ್ನಕ್ಕೆ ಅನುಮತಿಯನ್ನು ಆಗುವುದು. ಉದಾಹರಣೆಗೆ, ರೈತರಿಗೆ ಅಥವಾ ಕೃಷಿಗೆ ಕೊಟ್ಟ ಅನ್ನದಾನ ಅನುದಾನವನ್ನು ಭಾಗಶಃ ನಿಲ್ಲಿಸಲು, ಕೃಷಿಗೆ ಉಚಿತವಾಗಿ ಕೊಟ್ಟು ವಿದ್ಯುಚ್ಛಕ್ತಿ ಸೌಲಭ್ಯಗಳನ್ನು ವ್ಯಾಪಿಸಲು ಪಡೆಯಲು ಮತ್ತು ಏಕೀಕೃತ ವಿದ್ಯುಚ್ಛಕ್ತಿಗೆ ತಯಾರಿಸಲು ಹೆಚ್ಚು ಮಾಡುವುದು ಇತ್ಯಾದಿ. ರಾಜಕೀಯ ಜಾಗತೀಕರಣ, ಸ್ಪರ್ಧೆ ಮತ್ತು ದೊಡ್ಡ ಬಂಡವಾಳಶಾಹಿ ಹಾಗೂ ಶೋಷಣೆ. ರೈತರ ಆತ್ಮಹತ್ಯೆಗೆ ಹೆಚ್ಚಳವಾದಂಥ ಇಡೀ ಭಾರತವೇ ಗ್ರಾಮಣ ಗ್ರಾಮೀಣಗಳಂತೆ ನೋಡಬಹುದು. ಅದಕ್ಕೆ ಕಾರಣವಾದಂತೆ ವಿಶ್ವ ವಾಣಿಜ್ಯ ಸಂಘಟನೆ, ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ ತರುವಳಿ ವಿಜ್ಞಾನ ವೈವಿಧ್ಯತೆ, ರೈತರ ಬೆಳೆದ ಬೆಳೆಗಳಿಗೆ ಸಹ ಬೆಲೆ ಕುಸಿತ ಕಂಡುಬರುವುದು ಮತ್ತು ಕೇಟೋ ಬೀಜಗಳು ಮತ್ತು ಬೆಲೆ ನಷ್ಟ ಇತ್ಯಾದಿಗಳು. ವಿಶ್ವ ವಾಣಿಜ್ಯ ಸಂಘಟನೆ ಡಬ್ಲ್ಯೂ ಟಿ ಒ ಇದರಿಂದ ಮಾದರಿ ಕೃಷಿ ಪದ್ಧತಿ ಮತ್ತು ಅಥವಾ ಬಿನಿಎಸ್ ಮಾದರಿ ಅಭಿವೃದ್ಧಿಯು ಉದ್ಯಮ ಆಧಾರಿತ ಕೃಷಿ ಮತ್ತು ಮಾಹಿತಿ ತಂತ್ರಜ್ಞಾನಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡುವುದು ಕೃಷಿ ಬಿಕ್ಕಟ್ಟಿಗೆ ಮತ್ತೊಂದು ಕಂಟಕವಾಗಿದೆ. ಈ ಈ ರೀತಿಯ ಕೃಷಿ ಪದ್ಧತಿಯ ಪರಿಸರ ಮತ್ತು ಅಲಂಕಾರ ಲಕ್ಷದಷ್ಟು ರೈತರಿಗೆ ಮಾರುಕಟ್ಟೆಗೆ ಮಾರ ಮಾರಕವಾಗಿದೆ. ಭಾರತದ ವಿವಿಧ ರಾಜ್ಯಗಳು ಕೃಷಿ ಕೃಷಿ ಉತ್ಪನ್ನ ಉತ್ಪನ್ನಯ ಸಹ ಹೇಳಿಕೆಗಳಾದ ಉತ್ಪನ್ನಗಳು ಕಡಿಮೆ ಆದವು. ಬೆಲೆಗಳು ಹೆಚ್ಚಳವಾ ಹೆಚ್ಚಿ ಬೆಲೆಗಳು ಹೆಚ್ಚಾಗಿ ರೈತರ ಆದಾಯ ತಲುಪಲು ಅದೃಷ್ಟದಲ್ಲೂ ವ್ಯವಸ್ಥೆ ಆಗಿದೆ ಮಾಡಿದೆ. ಸಂಯುಕ್ತ ಸಾಧ್ಯವಿರಲಿಲ್ಲ ಸಾಧ್ಯವಿರಲಿಲ್ಲ. ವ್ಯವ ವ್ಯವಸ್ಥೆಯ ಮಾಡಿಕೊಳ್ಳುವಷ್ಟು ಅಥವಾ ಕಳೆಯೇ ಬಾವಿಗಾಗಿ ಮತ್ತು ಪರಸೆಂಟರಾಗಿ ಸಾಲ ಕೊಡಲು ಪರ್ಸೆಂಟರಾಗಿ ಸಾಲ ಕೊಡಲು ಅನಿರ್ಧಾರಿತ ಮತ್ತಷ್ಟು ಸಾಲಗಾರರನ್ನು ಈ ಕಾರಣದಿಂದಾಗಿ ಆದಾಯರಹಿತ ರೈತರ ಸಾಲದ ಬಗ್ಗೆ ಬದಕೆ ಸಿಕ್ಕಿ ಬ ಜರ್ಜರಿತರಾಗಿದೆ. ಸಂಪರ್ಕ ಬ್ಯಾಂಕಿನ ನಿಯಮಗಳು ಮತ್ತು ಸಾಂಸ್ಥಿಕ ಮೂಲಕವಾಗಿ ಸಾಲ ಸೌಲಭ್ಯ. ರೈತರಿಗೆ ಎರಡು ಸಾಂಸ್ಥಿಕ ಮೂಲಗಳಿಂದ ಸಾಲ ಲಭ್ಯವಾಗುತ್ತದೆ. ಉದಾಹರಣೆಗೆ ಕರ್ನಾಟಕ ರಾಜ್ಯದಲ್ಲಿ ಮತ್ತೊಂದು ವಾಣಿಜ್ಯ ಬ್ಯಾಂಕುಗಳು, ಎರಡನೇದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳು. ಇವು ವೃತ್ತಿಪರ ಬ್ಯಾಂಕುಗಳಾಗಿದ್ದು ಸಾಲ ನೀಡುವ ಅನೇಕ ಪೌರೋಹಿಚರಣ ಉಪಚ ಉಪ ಉಪಚಾರೀಕರಣ ನಿಯಮಗಳನ್ನು ಅನುಸರಿಸುತ್ತವೆ. ಸಂಪರ್ಕಿತ ದಾಖಲೆ ಪಾತ್ರವನ್ನು ಲೆಕ್ಕಾಚಾರ ಮಾಡಿದರೆ ರೈತರು ಸಾಲಕ್ಕೆ ಈ ಬ್ಯಾಂಕುಗಳ ದೊರೆ ಮೊರೆ ಹೋದಾಗ ನಿರ್ದಿಷ್ಟ ಪ್ರದಿಶ್ ನಿರ್ದಿಷ್ಟ ಪ್ರಾಥಮಿಕಗಳಲ್ಲಿ ಮಾರು ಮಾಡುವುದಕ್ಕೆ ಬ್ಯಾಂಕ್ ಅಧಿಕಾರಿಗಳು ಕೇಳುವ ಎಲ್ಲ ದಾಖಲೆಗಳನ್ನು ಹೊಂದಿಸಿ ರೈತರಿಗೆ ಸಾಧ್ಯವಾದಷ್ಟು ಪರಿಚಿತ ಇರುತ್ತದೆ. ಬ್ಯಾಂಕ್ ಅಧಿಕಾರಿಗಳೇ ಸೂಕ್ತ ದಾಖಲೆಯನ್ನು ನೀಡಿ ವಿಳಂಬವಾಗುತ್ತದೆ. ಸಹಕಾರಿ ಬ್ಯಾಂಕುಗಳು ರೈತರಿಗೆ ನೀಡುವ ಸಾಲ ಅತಿ ಕಡಿಮೆ ಮತ್ತು ಅನೇಕ ರೀತಿಯ ಅಡ್ಡಿ ಆತಂಕವನ್ನು ಎದುರಿಸಬೇಕಾಗುತ್ತದೆ. ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ರಾಷ್ಟ್ರೀಯ ಬ್ಯಾಂಕು ಸಹಕಾರಿ ಸಂಸ್ಥೆಯ ರೈತರಿಗೆ ಸಾಲ ನೀಡಲು ಆರ್ಥಿಕ ಸಮಸ್ಯೆ ಆರ್ಥಿಕ ಸಹಾಯ ಮಾಡುತ್ತದೆ. ಆನಂತರ ರೈತರು ಸಾಲ ಪಡೆಯುವ ಆತ್ಮಹತ್ಯೆಯನ್ನು ಸಹ ಗೊತ್ತು ಮಾಡಲಾಗಿದೆ. ಸಹಕಾರಿ ಎಲ್ಲ ಸವಲತ್ತು ದ ಆಧಾರಿನ ಮೇಲೆ ಬ್ಯಾಂಕಿನಲ್ಲಿ ಅರ್ಹ ಮತ್ತು ಅನರ್ಹ ಎಂದು ವರ್ಗಿಸಿ ಹಿಂದುಳಿದ ಪ್ರದೇಶಗಳಿರುವ ಪ್ರಾಥಮಿಕ ಸಹಕಾರಿ ಬ್ಯಾಂಕುಗಳು ರೈತರಿಂದ ಸಾಲ ಪ ವಾಪಸ್ ಪಡೆಯಲಾಗದು. ಇನ್ನು ಭೀಕರ ಬ್ಯಾಂಕುಗಳು ಅನರ್ಹ ಎಂಬ ಅಪ್ಪಟನೆಯಲ್ಲಿ ರೈತರಿಗೆ ಸಾಲ ನೀಡಿ ಹಿಂದೆ ಬಿದ್ದಿವೆ. ಆದ್ದರಿಂದ ರೈತರು ಅನ ನಿಹಾರಿತ ಸಾಲ ಪಡೆಯಲು ಸ್ಥಳೀಯ ಬೇಕಾಗುವುದರಿಂದ ಹೆಚ್ಚಿನ ಬಂಡವಾಳಕ್ಕೆ ಸಾಲ ಪಡೆಯುತ್ತಾರೆ. ಸಹಕಾರಿ ವಲಯ. ಏನಾದರೂ ಪ್ರಶ್ನೆ ಈ ಪಾಠದಲ್ಲಿ? ಇಷ್ಟು ಹೇಳಲು ಇಷ್ಟು ಹೇಳಲು ಅವಕಾಶ ಕೊಟ್ಟರೆ ನಿಮ್ಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತೇನೆ.